ಗುರುಪುರ ಗುಡ್ಡದ ಬೀರನಹಳ್ಳಿ ಮರಗಳ ಕಳ್ಳ ಸಾಗಣೆ ಪ್ರಕರಣ ಚಿಕ್ಕಮಗಳೂರು ಜಿಲ್ಲೆ ತಣಿಗೆಬೈಲು ವಲಯದ ಅರಣ್ಯದಲ್ಲಿ ಅಕ್ರಮ. ತಪ್ಪು ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ಅರಣ್ಯ ಇಲಾಖೆಗೆ ಪತ್ರ ಬರೆದ ಸಾಮಾಜಿಕ ಹೋರಾಟಗಾರ ದಿನೇಶ್ ಕಲ್ಲಹಳ್ಳಿ. ಸರ್ವೆ ನಂಬರ್ ಎಂಟು ಹದಿನಾಲ್ಕು ಹದಿನೆಂಟರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಮರಗಳ ನಾಶ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಗಳಿಗೆ ಕೊಡಲಿ ಪೆಟ್ಟು. ಅರಣ್ಯ ಅಧಿಕಾರಿಗಳಿಂದ ಖಾಸಗಿ ವ್ಯಕ್ತಿಗೆ ಲಾಭ. ಆರ್ಎಫ್ಒ ಸಂಗೀತ, ಅಧಿಕಾರಿಗಳಾದ ವೀರೇಶ್ ಪಾಟೀಲ್, ಯಶ್ಪಾಲ್, ಕ್ಷೀರಸಾಗರ್ ವಿರುದ್ಧ ಪ್ರಕರಣ ದಾಖಲಿಸಿ. ಗುರುಪುರ ಗುಡ್ಡದ ಬೀರನಹಳ್ಳಿ ಮರಗಳ ಕಳ್ಳ ಸಾಗಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಪ್ಪು ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ಅಂತ ಅರಣ್ಯ ಇಲಾಖೆಗೆ ಸಾಮಾಜಿಕ ಹೋರಾಟಗಾರ ದಿನೇಶ್ ಕಲ್ಲಹಳ್ಳಿ ಪತ್ರವನ್ನ ಬರೆದಿದ್ದಾರೆ. ಸರ್ವೆ ನಂಬರ್ ಎಂಟು ಹದಿನಾಲ್ಕು ಹದಿನೆಂಟರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಮರಗಳ ನಾಶ ಆಗಿದೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಗಳಿಗೆ ಕೊಡಲಿ ಪೆಟ್ಟು ಬಿದ್ದಿದೆ. ಅರಣ್ಯಾಧಿಕಾರಿಗಳಿಂದಾಗಿ ಖಾಸಗಿ ವ್ಯಕ್ತಿಗೆ ಲಾಭ ಆಗ್ತಾ ಇದೆ. ಆರ್ಎಫ್ಒ ಸಂಗೀತ, ಅಧಿಕಾರಿಗಳಾದ ವೀರೇಶ್ ಪಾಟೀಲ್, ಯಶ್ಪಾಲ್, ಕ್ಷೀರಸಾಗರ್ ವಿರುದ್ಧ ಕ್ರಮ ದಾಖಲಿಸಿ ಅಂತ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ.
ಕಳ್ಳ ಸಾಗಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಪ್ಪು ಮಾಡಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಅರಣ್ಯ ಇಲಾಖೆಗೆ ಈಗಾಗಲೇ ಸಾಮಾಜಿಕ ಹೋರಾಟಗಾರ ದಿನೇಶ್ ಕಲ್ಲಹಳ್ಳಿ ಪತ್ರ ಬರೆದಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಈಗ ನಮ್ ಜೊತೆ ಇದ್ದಾರೆ ಸಾಮಾಜಿಕ ಹೋರಾಟಗಾರ ದಿನೇಶ್ ಕಲ್ಲಹಳ್ಳಿ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಈ ಒಂದು ಮರಗಳ ಕಳ್ಳ ಸಾಗಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ ತಪ್ಪು ಮಾಡಿದಾರೋ ಅಂತ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ನೀವು ಪತ್ರ ಬರೆದಿದ್ದೀರಾ. ಆ, ಏನಿದು ಆಕ್ಚುಲಿ ವಿಚಾರ? ಪತ್ರದಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ನೀವು ಉಲ್ಲೇಖ ಮಾಡಿದ್ದೀರಾ?
ಮೇಡಮ್, ಇದು ಚಿಕ್ಕಮಗಳೂರು ಜಿಲ್ಲೆ ಭದ್ರಾ ಮೀಸಲು ಅರಣ್ಯ ಪ್ರದೇಶದ ಹೊನ್ನೇಬೈಲು ಅಂತೇಳಿ ಒಂದು ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಈ ಅರಣ್ಯ ಪ್ರದೇಶದಲ್ಲಿ ನೂರಾರು ಬೆಲೆ ಬಾಳು ನೂರಾರು ಮರಗಳನ್ನು, ಅಂದರೆ ಸುಮಾರು ನೂರೈವತ್ತಕ್ಕೆ ಹೆಚ್ಚು ಬೆಲೆ ಬಾಳುವ ಸಾಗುವಾರಿ ಮ ಸಾಗುವಾನಿ ಮರಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳ ಕೃಪಾ ಕಟಾಕ್ಷದಿಂದ ನೇರವಾಗಿ ಕಡಿದು ಕಳ್ಳ ಸಾಗಾಣಿಕೆ ಮಾಡಲಾಗಿದೆ.
Okay okay
ಇದರ ಮೌಲ್ಯನೇ ಸುಮಾರು ನಾಲ್ಕರಿಂದ ಐದು ಕೋಟಿ ರೂಪಾಯಿಗಳಾಗುತ್ತೆ.
okay
ಇದರಲ್ಲಿ ಅಲ್ಲಿನ ವಲಯ ಅರಣ್ಯಾಧಿಕಾರಿಗಳಾದಂಥ ಸಂಗೀತ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅದರಲ್ಲಿ ಜೊತೆಗೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಎ ಸಿ ಎಫ್ ಪಾತ್ರ ಇದೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಪಾತ್ರನೂ ಕೂಡ ನೇರವಾಗಿ ಎದ್ದು ಕಾಣಿಸ್ತಾ ಇದೆ.
okay hmm
ಸರ್ಕಾರ ಈ ಘಟನೆ ನಡೆದು ಹಲವಾರು ತಿಂಗ್ ಘಟನೆ ಹಲವಾರು ದಿನಗಳ ಕಳೆದರೂ ಇದುವರೆಗೂ ಕೂಡ ಆರೋಪಿಗಳನ್ನು ಪತ್ತೆ ಮಾಡಲಿಕ್ಕಾಗಲಿಲ್ಲ.
okay
ಜೊತೆಗೆ ಮರಗಳನ್ನು ಕೂಡ ಸೀಜ್ ಮಾಡಿಲ್ಲ.
sir, ನಿಮಗೆ ಯಾಕೆ ಅನ್ಸುತ್ತೆ ಅವರೇ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿದ್ರು ಕೂಡ ಯಾಕೆ ಅವ್ರ ಮೇಲೆ ಕ್ರಮಗಳಾಗ್ತಾ ಇಲ್ಲ ಅಂತ ಅನ್ಸ್ತಾ ಇದೆ?
ನೋಡಿ, ಈಗ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅಲ್ಲ, ಅರಣ್ಯ ಇಲಾಖೆಯಲ್ಲಿ ಇದು ಒಂದು ಬಹುದೊಡ್ಡ ಹಗರಣ.
ಹ್ಮ್
ಈ ಹಗರಣದಲ್ಲಿ ಸಮರ್ಪಕವಾಗಿ ತನಿಖೆ ಮಾಡಿ ಅಧಿಕಾರಿಗಳನ್ನು ಅಮಾನತು ಪಡಿಸಬೇಕಾದಂಥ ಚಿಕ್ಕಮಗಳೂರಿನ ಸರ್ಕಲ್ನ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀ ಉಪೇಂದ್ರ ಪ್ರತಾಪ್ ಸಿಂಗ್ ಅವರು ದಿವ್ಯ ಮೌನ ವಹಿಸಿದ್ದಾರೆ.
ಓಕೆ
ನಾನು ಈ ಬಗ್ಗೆ ಈ ರಾಜ್ಯದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಪ್ರಿ ಸಿ ಸಿ ಎಫ್ ಆದಂಥ ಬ್ರಿಜೇಶ್ ಕುಮಾರ್ ದೀಕ್ಷಿತ್ ಅವರಿಗೆ ಒಂದು ಇಮೇಲ್ ಮೂಲಕ ಒಂದು ದೂರನ್ನು ಕೊಟ್ಟು ಅವರ ಕಚೇರಿ ಕೂಡ ಮಾತಾಡಿದ್ದೇನೆ. ಇದರ ಬಗ್ಗೆ ಸಮರ್ಪಕ ತನಿಖೆ ಆಗಬೇಕು. ಈ ಕೂಡಲೇ ತಪ್ಪಿತಸ್ಥ ಅಧಿಕಾರಿಗಳನ್ನು ಅಮಾನತು ಪಡಿಸುವ ಜೊತೆಗೆ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತೇಳಿ. ಅವು ಒಂದು ಪ್ರಕ ಈ ಪ್ರಕರಣದಲ್ಲಿ ಅವರೇನಾದರೂ ನಿರ್ಲಕ್ಷ್ಯ ಧೋರಣೆ ತಾಳಿದರೆ ಈ ಪ್ರಕರಣವನ್ನು ನಾನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ತೇನೆ ಅಂತಲೂ ಕೂಡ ಒಂದು ಎಚ್ಚರಿಕೆಯಲ್ಲಿ ಹೇಳಿದ್ದೇನೆ. ಸರ್ಕಾರ ಈ ಕೂಡಲೇ ಅರಣ್ಯ ಸಚಿವರು ಈ ಪ್ರಕರಣನ ಗಂಭೀರವಾಗಿ ಪರಿಗಣಿಸಿ ಈ ಅಧಿಕಾರಿಗಳನ್ನು ಅಮಾನತು ಮಾಡುವುದರ ಜೊತೆಗೆ ಇವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ ಮೇಡಮ್.
ಓಕೆ, ಇವಾಗ ನಿಮಗೆ ನ್ಯಾಯ ಸಿಗುವಂತ ಭರವಸೆ ಇದೆಯಾ? ನೀವು ಏನು ದೂರ್ ಕೊಟ್ಟಿದ್ದೀರಾ, ಅದಕ್ಕೆ ಪ್ರತಿಫಲ ಸಿಗತ್ತ ಅಂತ?
ಇಲ್ಲ ನೋಡಿ, ಇದೊಂದು ಗಂಭೀರವಾದ ಪ್ರಕರಣ ಆಗಿರೋದ್ರಿಂದ ನಾವು ನಮ್ಮ ಹೋರಾಟವನ್ನು ಇಲ್ಲಿಗೆ ತಾರ್ಕ ಅಂತ್ಯಗೊಳಿಸ್ಲಿಕ್ಕಾಗಲ್ಲ. ನಾವು ಅಲ್ಲಿ ಏನು ಇವತ್ತು ಅರಣ್ಯ ನಾಶ ಆಗಿದೆ, ಅದಕ್ಕೆ ಅಲ್ಲಿನ ಮರಗಳಿಗೆ ಒಂದು ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು.
ಓಕೆ.
ಈ ಹೋರಾಟವನ್ನು ನಾವು ಒಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ತೇನೆ.
ಹ್ಮ್
ಇಡೀ ಪ್ರಕರಣದ ಬಗ್ಗೆ ಬೆಳಕು ಚೆಲ್ಲಬೇಕು. ಹಾಗಾಗಿ ಸರ್ಕಾರ ಈ ಕೂಡಲೇ ಸಿ ಐ ಡಿ ತನಿಖೆಗೆ ಅಥವಾ ಲೋಕಾಯುಕ್ತ ತನಿಖೆಗೆ ಅಥವಾ ನ್ಯಾಯಾಂಗ ತನಿಖೆಗೆ ವಹಿಸಬೇಕಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ ಮೇಡಮ್.
ಹ್ಮ್
ಇದು ಬಹುದೊಡ್ಡ ಹಗರಣ. ಇದು ಕೇವಲ ನೂರೈವತ್ತು ಮರಗಳ ಪ್ರಕರಣ ಅಲ್ಲ, ಇದರಲ್ಲಿ ಇನ್ನೂ ದೊಡ್ಡ ದೊಡ್ಡ ಹಗರಣ ಆಗಿದೆ.
ಓಕೆ, ಹೌದು. ಓಕೆ.
ಅರಣ್ಯದಲ್ಲಿ ಏನೆಲ್ಲ ಕಳ್ಳಸಾಗಾಣಿಕೆ ಆಗಿದೆ ಅನ್ನುವಂಥದ್ದು ತನಿಖೆ ಮೂಲಕ ಹೊರಗಡೆ ಬರಬೇಕಾಗಿದೆ.
ಹ್ಮ್
ಈಗ ಮೇಲ್ನೋಟಕ್ಕೆ ನೂರೈವತ್ತು ಮರಗಳಂತಿದೆ ನೋಡಿ.
ಹ್ಮ್
ಇಲ್ಲಿ ಇವರು ಅಧಿಕಾರಿಗಳು ಕಾಟಾಚಾರಕ್ಕೆ ಒಂದು ಎಫ್ ಐ ಆರ್ ದಾಖಲು ಮಾಡ್ತಾರೆ, ಕೇವಲ ಐವತ್ತೈದು ಮರ ಅಂತೇಳಿ. ಮರಗಳ ಕಳ್ಳತನ ಮಾಡಿದಂಥವ್ರು ಯಾರು, ಇದು ಕುಮ್ಮಕ್ಕು ಕೊಟ್ಟಂಥವ್ರು ಯಾರು, ಇದರಲ್ಲಿ ಯಾವೆಲ್ಲ ಅಧಿಕಾರಿಗಳ ಭಾಗಿಯಾಗಿದ್ದಾರೆ, ಅದೆಲ್ಲ ತನಿಖೆಯಲ್ಲಿ ಹೊರಬರಬೇಕಲ್ಲ.
ಓಕೆ, ಹೌದು. ಓಕೆ, ಸಮಗ್ರ ತನಿಖೆ ಆಗ್ಬೇಕು ಅಂತ ತಾವು ಆಗ್ರಹಿಸ್ತೀರಿ.
ಹೌದೌದು, ಸಮಗ್ರ ತನಿಖೆ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ ಮೇಡಮ್.
ಓಕೆ ಓಕೆ ಓಕೆ, ಧನ್ಯವಾದ ಸರ್ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದ್ದಕ್ಕೆ.
Thank you madam, thank you madam, ಧನ್ಯವಾದ. ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ಹುಲಿ ಮೀಸಲು ಅರಣ್ಯದ ತಣಿಗೆಬೈಲು ವಲಯ ವ್ಯಾಪ್ತಿಯಲ್ಲಿ ಏನಿವತ್ತು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಸಾಗವಾನಿ ಮರಗಳ ಕಳ್ಳತನ ಪ್ರಕರಣದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳೇ ನೇರವಾದಂಥ ಒಂದು ಶಾಮೀಲು ಪ್ರಕರಣದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಇದುವರೆಗೂ ಅಮಾನತು ಮಾಡಿಲ್ಲ. ಇದರಲ್ಲಿ ವಲಯ ಅರಣ್ಯಾಧಿಕಾರಿಗಳಾದಂಥ ಸುನೀತಾ ಅವರು, ಎ ಸಿ ಎಫ್ ಅವರು ಮತ್ತು ಡಿ ಎಫ್ ಅವರು ನೇರವಾಗಿ ಶಾಮೀಲಾಗಿರೋದ್ರಿಂದ ಇಡೀ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಅಧಿಕಾರಿಗಳನ್ನು ಈ ಕೂಡಲೇ ಹುದ್ದೆಯಿಂದ ಅಮಾನತುಗೊಳಿಸಿ ಸಮಗ್ರ ತನಿಖೆ ನಡೆಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಈ ಪ್ರಕರಣದಲ್ಲಿ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಸಾಗವಾನಿ ಮರಗಳು, ನಂದಿ ಮತ್ತು ಬೀಟೆ ಮರಗಳು ಕಳ್ಳತನವಾಗಿರೋದ್ರಿಂದ ಸರ್ಕಾರ ಇದುವರೆಗೂ ಇವ್ರ ಮೇಲೆ ಇದುವರೆಗೂ ಕ್ರಮ ಕೈಗೊಳ್ಳದೇ ಇರುವಂಥದ್ದು ಶೋಚನೀಯವಾಗಿದೆ. ಹಾಗಾಗಿ ಇಡೀ ಪ್ರಕರಣದ ಬಗ್ಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಉನ್ನತ ಮಟ್ಟದ ತನಿಖೆ ನಡೆಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.